ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವಲಾಪುರ ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಆಚರಣೆ ಅತ್ಯಂತ ಸಡಗರ ಹಾಗೂ ಸಂಭ್ರಮದಿಂದ ಜರುಗಿತು. ಹನುಮ ದೇವರಿಗೆ ಮುತ್ತಿನ ಮಣಿಗಳು, ನವರತ್ನಗಳು ಹಾಗೂ ಹೂವುಗಳಿಂದ ವಿಶೇಷ ಹಾಗೂ ವಿಭಿನ್ನ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ದೇವಾಲಯಕ್ಕೆ ಆಗಮಿಸಿದ ನೂರಾರು ಮಂದಿ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಸುಮಾರು 18 ವರ್ಷಗಳ ಹಿಂದೆ ನಮ್ಮ ಕುಟುಂಬದ ಸದಸ್ಯನಂತೆ ಇದ್ದ ಮಂಗವೊಂದು ವಯೋಸಹಜ ಕಾಯಿಲೆಯಿಂದ ನನ್ನ ಮಡಿಲಿನಲ್ಲಿ ಅಸುನೀಗಿತ್ತು. ಗ್ರಾಮದ ಜನತೆಗಾಗಲಿ, ಕುಟುಂಬದ ಸದಸ್ಯರಿಗಾಗಲಿ ಯಾವುದೇ ತೊಂದರೆ ನೀಡದೆ ಗ್ರಾಮದಲ್ಲಿ ತಾನೂ ಒಬ್ಬ ಸದಸ್ಯನಂತಿದ್ದ ಆ ಮಂಗನ ಸಾವಿಗೆ ಇಡೀ ಗ್ರಾಮವೇ ಕಣ್ಣೀರಿಟ್ಟಿತ್ತು. ಸಾವನ್ನಪ್ಪಿದ ಮಂಗನನ್ನು ಗ್ರಾಮದಲ್ಲೇ ಎಲ್ಲಾ ವಿಧಿವಿಧಾನಗಳೊಂದಿಗೆ ಅಂತ್ಯಸಂಸ್ಕಾರ ಮಾಡಿ ಅದೇ ಜಾಗದಲ್ಲಿ ದೇವಾಲಯ ನಿರ್ಮಿಸಲಾಯಿತು. ಅಂದಿನಿಂದ ಇಂದಿನವರೆಗೂ 18 ವರ್ಷಗಳಿಂದ ನಿರಂತರವಾಗಿ ಹನುಮದೇವರಿಗೆ ಗ್ರಾಮಸ್ಥರು ಪೂಜೆ ಸಲ್ಲಿಸುತ್ತಿದ್ದಾರೆ. ಇಂದಿಗೂ ಸಹ ಆ ಹನುಮ ಚಿರಂಜೀವಿಯಾಗಿ ನಮ್ಮೊಟ್ಟಿಗಿದ್ದಾನೆ ಎಂಬ ನಂಬಿಕೆ ಭಕ್ತರಲ್ಲಿದೆ ಎಂದು ದೇವಲಾಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಗೀತಾ ಪ್ರಕಾಶ್ ತಿಳಿಸಿದರು.
ಹನುಮ ಜಯಂತಿ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ನಾವು ಈ ದೇವಸ್ಥಾನನ ಸ್ಥಾಪನೆ ಮಾಡಿ ಸುಮಾರು 15 ವರ್ಷ ಆಗಿದೆ. 15 ವರ್ಷಗಳಿಂದನೂ ಸಹ ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ತಪ್ಪದೇ ನಾವು ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಮೊದಲು ನಮ್ಮ ಗ್ರಾಮದಲ್ಲಿ ದೇವಸ್ಥಾನ ಇರಲಿಲ್ಲ. ಒಂದು ಕೋತಿ ಬರ್ತಾ ಇತ್ತು ನಮ್ಮ ಮನೆಗೆ. ಅದು ತುಂಬ ದೊಡ್ಡದಾಗಿತ್ತು. ನಾವು ಅದಕ್ಕೆ ರಾಮ ಅಂತ ಹೆಸರಿಟ್ಟಿದ್ವಿ. ಅದೇನಾಯಿತು ಅಂದರೆ, ಒಂದು ದಿವಸ ನನ್ನ ತೊಡೆ ಮೇಲೆ ಬಿದ್ದು ಪ್ರಾಣ ಬಿಡ್ತು. ಅವತ್ತು ಆ ದಿನ ರಾತ್ರಿ 10:30 ಸುಮಾರು, ಅದು ಶನಿವಾರ. ಇಲ್ಲಿದ್ದವರೆಲ್ಲ ಗ್ರಾಮಸ್ಥರು ಏನು ಹೇಳಿದ್ರು ಅಂದರೆ, ಅಲ್ಲಿ ಇಲ್ಲಿ ಮಣ್ಣು ಮಾಡೋದು ಬೇಡ, ನಮ್ಮ ಜಾಗದಲ್ಲೇ ಹಾಕೋಣ, ಅದರಲ್ಲೂ ರೋಡ್ ಸೈಡೇ ಹಾಕೋಣ, ಇಲ್ಲೆಲ್ಲ ತುಂಬ ಲಾರಿಗಳು ಅದು ಇದು ಎಲ್ಲ ಓಡಾಡುತ್ತೆ, ಆಂಜನೇಯ ಸ್ವಾಮಿ ಒಂದು ವಿಗ್ರಹ ಸ್ಥಾಪನೆ ಮಾಡಿ ಒಂದು ದೇವಸ್ಥಾನ ಅಂತ ಮಾಡಿದ್ರೆ ಗ್ರಾಮಕ್ಕೂ ಒಳ್ಳೇದಾಗುತ್ತೆ, ಮತ್ತು ರಸ್ತೆನಲ್ಲಿ ಓಡಾಡೋರ್ಗೂ ಒಳ್ಳೇದಾಗುತ್ತೆ ಅಂತ ಆ ದಿನ ತೀರ್ಮಾನ ಮಾಡಿ ಆ ರಾಮ ಅನ್ನೋ ಕೋತಿಯನ್ನು ಕೆಳಗಡೆ ಹಾಕಿ ಅದ್ರ ಮೇಲೆ ನಾವು ಒಂದು ಕಲ್ಲು ಹಾಕೋಣ ಅಂತಿದ್ವಿ. ಆದರೂ ಬೇಡ, ಕಲ್ಲೇನು ಅಷ್ಟು ಶ್ರೇಷ್ಠ ಆಗೋದಿಲ್ಲ, ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಅಭಯ ಆಂಜನೇಯ ಸ್ವಾಮಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಪೂಜೆ ಮಾಡಕ್ ಶುರು ಮಾಡಿದ ಮೇಲೆ 2 ತಿಂಗಳಲ್ಲೇನೆ ನಾನು ಗ್ರಾಮ ಪಂಚಾಯತಿ ಸದಸ್ಯ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ದೆ. ಅದರಲ್ಲಿ ಭರ್ಜರಿ ಯಶಸ್ಸು ಸಿಕ್ತು ನನಗೆ. ನಾನು ಗೆದ್ದು ಬಂದೆ, ಗ್ರಾಮ ಪಂಚಾಯತಿ ಸದಸ್ಯ ಆದೆ. ಅವಾಗ್ಲಿಂದೂ ಸಹ ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ದಾಗ್ಲಿಂದಲೂ ಸಹ ಪ್ರತಿ ಶನಿವಾರ ನಾವು ಇದಕ್ಕೆ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ದೇವ್ರಿಗೆ ಅಲಂಕಾರ ಮಾಡಿ ನಾವು ಪೂಜೆ ಮಾಡ್ತೀವಿ, ಪ್ರಸಾದ ವಿನಿಯೋಗ ಮಾಡ್ತೀವಿ. ಪ್ರತಿ ಶನಿವಾರ ಕನಿಷ್ಠ 100ರಿಂದ 150 ಜನಕ್ಕೆ ನಮ್ಮ ಕೈಲಾದಂತಹ ಏನ್ ಶಕ್ತಿ ಭಗವಂತ ಕೊಡ್ತಾನೋ ಅದನ್ನ ಪ್ರಸಾದ ಮಾಡಿ ಹಂಚ್ತೀವಿ. ನಾವು ವರ್ಷದಲ್ಲಿ 4 ಸಲ ಶ್ರಾವಣ ಶನಿವಾರ, ಶ್ರೀರಾಮನವಮಿ ಮತ್ತೆ ಹನುಮಾನ್ ಜಯಂತಿ ಎಲ್ಲದರಲ್ಲೂ ವಿಶೇಷವಾಗಿ ಪೂಜೆ ಮಾಡಿ ನಮ್ಮ ತನುಮನ ಧನ ಗ್ರಾಮಸ್ಥರು ಕೊಡ್ತಾರೆ. ಕೊಟ್ಟಿಲ್ಲ ಅಂದ್ರೂ ಸಹ ನಮ್ಮ ಸ್ವಂತ ಖರ್ಚಿನಿಂದನೇ ಪೂಜೆ ಮಾಡಿ ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡಕ್ ಶುರು ಮಾಡಿದ್ಮೇಲೆ, ಈ ಆಂಜನೇಯನ್ಗೆ ಪೂಜೆ ಮಾಡಕ್ ಶುರು ಮಾಡಿದ್ಮೇಲೆ ನಮಗ್ ತುಂಬಾನೇ ಒಳ್ಳೇದಾಗಿದೆ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದೆ. ಇಲ್ಲಿ ಬರೋರೆಲ್ಲ ಹೇಳ್ತಾರೆ, ಇಲ್ಲಿ ನಮಸ್ಕಾರ ಮಾಡಿದ್ರೆ ಎಷ್ಟೋ ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಈ ಹನುಮಾನ್ ಜಯಂತಿ ದಿನ ಏನ್ ನೀವು ನಾವು ಈ ಕಾರ್ಯಕ್ರಮ ಮಾಡಿದೀವಿ, ಅದು ನಮಗ್ ಮಾತ್ರ ಅಲ್ದಿರ ನಮ್ಮೆಲ್ಲ ಗ್ರಾಮಸ್ಥರಿಗೂ ಸುತ್ತಮುತ್ತಲವ್ರಿಗೂ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೂ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ನಾವು ಆಂಜನೇಯನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಈ ದಿನ ನಮ್ಮ ನೆಚ್ಚಿನ ನಾಯಕರಾದಂತಹ ಶರತ್ ಬಚ್ಚೇಗೌಡ ಅಣ್ಣನವರ ಜನ್ಮದಿನ ಇದೆ ಇವತ್ತು, ಅವರ ಹುಟ್ಟುಹಬ್ಬ. ಈ ಆಂಜನೇಯನಲ್ಲಿ ನಾನು ಈ ಮೂಲಕ ಏನ್ ಕೇಳ್ಕೊಂತೀನಿ ಅಂದ್ರೆ, ಕೇವಲ ಶಾಸಕರಾಗಿರುವಂತಹ ನಮ್ಮ ಶರತ್ ಬಚ್ಚೇಗೌಡ ಅಣ್ಣನವರು ಮುಂದಿನ ಹನುಮಾನ್ ಜಯಂತಿ ಒಳಗಡೆ ನಮ್ಗೆ ಒಳ್ಳೆ ಸಚಿವರಾಗ್ಲಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಹೆಸರು ಬರ್ಲಿ, ಅವ್ರಿಗೊಳ್ಳೆ ಹುದ್ದೆ ಸಿಗ್ಲಿ ಅಂತ ಈ ಮೂಲಕ ನಾನು ಆಂಜನೇಯನಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸರ್, ಈ ದಿನ ಹನುಮ ಜಯಂತಿ ಪ್ರಯುಕ್ತ ಬೆಳಗ್ಗೆಯಿಂದ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಿ. ಸುಮಾರು 1000ದಿಂದ 1200 ಜನ ಪ್ರಸಾದ ವಿನಿಯೋಗ ಪಡೆದಿರ್ತಾರೆ. ಪ್ರತಿ ವರ್ಷನೂ ಇದೇ ರೀತಿ ಹನುಮ ಜಯಂತಿ ದಿನ ಮಾಡ್ತೀವಿ, ಶ್ರೀರಾಮನವಮಿಗೆ ಮಾಡ್ತೀರಿ. ಸುಮಾರು 1000 1200 ಜನ ಎಲ್ಲರೂ ಪ್ರಸಾದನ ಪಡೆದು ತುಂಬ ಸಂತೋಷ ಬೀಳ್ತಾರೆ. ಇಲ್ಲಿ ಯಾವುದೇ ದೇವಸ್ಥಾನ ಇಲ್ಲ, ಏನಿಲ್ಲ, ಇರೋದು ಇದೊಂದು ದೇವಸ್ಥಾನ. ಸಾವಿರಾರು ಲಾರಿಗಳು ಓಡಾಡುತ್ತೆ. ಆ ಲಾರಿ ಡ್ರೈವರ್ಗಳೆಲ್ಲ ಇದ್ರ ಕೈ ಮುಗಿದು ಹೋಗ್ತಾರೆ. ಅವ್ರಿಗೆ ಯಾವುದೇ ತೊಂದರೆ ಇದು ಏನೂ ಆಗೋದಿಲ್ಲ. ಅವ್ರ ಸಂಸಾರಗಳೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಅದೇ ಹೇಳ್ತಾರೆ, ಇಲ್ಲಿ ಕೈ ಮುಕ್ಕೊಂಡು ಹೋದ್ರೆ ತುಂಬ ಅನುಕೂಲ ಆಗುತ್ತೆ ನಮಗೆ. ಭಕ್ತಿಯಿಂದ ನಾವು ಕೈ ಮುಗಿದು ಹೋಗ್ತೀವಿ ಬೆಳಗ್ಗೆ ಹೊತ್ತು, ನಮ್ಗೆ ಯಾವುದೇ ಥರದ ಅಪಘಾತ ಆಗಲಿ ಮತ್ತೊಂದಾಗಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾರೆ ಅಂತ ಹೇಳಿ.
ಇವತ್ತೇನು ವಿಶೇಷವಾಗಿ ಮಣಿ ಪೂಜೆಯನ್ನು ಅಲಂಕಾರ ಮಾಡಿದ್ರಲ್ಲ, ಏನು ಉದ್ದೇಶ?
ಪ್ರತಿ ವರ್ಷನೂ ಒಂದೊಂದು ಥರ ವಿಗ್ರಹಕ್ಕೆ ಇದು ಮಾಡ್ತೀರಿ, ಅಲಂಕಾರ ಮಾಡ್ತೀರಿ. ಅದು ನಮ್ಮ ಮಗ ಆದ ರಾಹುಲ್ ಕುಮಾರು ಪ್ರತಿ ವರ್ಷನೂ ಒಂದೊಂದು ಥರ ಒಂದೊಂದು ಇದು ಥರ ಮಾಡಿಬಿಟ್ಟು ವಿಜೃಂಭಣೆಯಿಂದ ನೆರವೇರಿಸ್ತೀರಿ.
ಈ ಸಾರಿ ಮುತ್ತು ರತ್ನಗಳಿಂದ ಅಲಂಕಾರ ಮಾಡಿರ್ತೀವಿ.
ಈ ದಿವಸ ಆಂಜನೇಯನ ಪ್ರತಿಷ್ಠೆ ಇರೋದ್ರಿಂದ, ಆಂಜನೇಯನ ಜಯಂತಿ ಇರೋದ್ರಿಂದ, ಆಂಜನೇಯನು ಇವರು ಯಾವಾಗಲೂ ವರ್ಷ ವರ್ಷನೂ ಆಂಜನೇಯ ಜಯಂತಿ, ಶ್ರೀರಾಮ ಜಯಂತಿಗೆಲ್ಲ ಒಳ್ಳೊಳ್ಳೆ ಪ್ರೋಗ್ರಾಮ್ ಇಟ್ಕೊಂಡು ಇದು ಮಾಡ್ತಾ ಇರ್ತಾರೆ. ಅದರಲ್ಲೂ ವರ್ಷದಲ್ಲಿ ಎಲ್ಲಾ ಶನಿವಾರಗಳಲ್ಲೂ ಇವರು ಪ್ರಸಾದ ಮಾಡಿ ಎಲ್ಲರಿಗೂ ಹಂಚಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಅದರಿಂದ ದೇವರು ಎಲ್ಲರೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಾಗ್ಟ. ಈ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಚಿಕ್ಕದಾಗಿ ಏರ್ಪಟ್ಟಂಥ ಈ ದೇವಸ್ಥಾನ ಈಗ ಹೇಳ್ಬೇಕಂತಂದ್ರೆ ದೊಡ್ಡ ವಿಶಾಲವಾಗಿ ಪೂಜೆ ಪುರಸ್ಕಾರಗಳು ನಡೀತಿದೆ. ಪ್ರತಿ ವರ್ಷದಂತೆಯೇ ಏನೇ ಆದರೂ ಕೂಡ ಈ ವಾರಕ್ಕೊಮ್ಮೆ ಪೂಜೆ ಪುರಸ್ಕಾರಗಳಿರಲಿ, ವರ್ಷಕ್ಕೊಮ್ಮೆ ಎಂಥದೇ ಆರಾಧನೆಗಳು ಕೂಡ ಇಲ್ಲಿ ನಡೀತಾ ಇರೋದು ಸಹಜವಾಗಿದೆ. ಭಗವಂತ ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ಇಲ್ಲಿ ನಡೆಸ್ತಕ್ಕಂಥ ಕಾರ್ಯದರ್ಶಿಗಳಿಗೂ ಕೂಡ ದೇವರ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ಈ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.
ನನ್ನ ಹೆಸರು ಪದ್ಮ ಅಂತ. ಕಣೇಕಲ್ ನಮ್ದು.
ಬಿಡಿ, ಬಿಡಿ, ಅದು ಬಿಡಿ, ಮಾತಾಡಿ.
ಇಲ್ಲಿ ಬಂದವ್ರಿಗೆಲ್ಲನೂ ತುಂಬಾನು ಒಳ್ಳೇದಾಗ್ತದೆ. ಎಲ್ಲ ಆಶೀರ್ವಾದ ಮಾಡ್ತಾರೆ ಭಗವಂತನ. ಇಲ್ಲಿ ಬಂದೋದವ್ರಿಗೆಲ್ಲ ವಾರ ವಾರ ಪೂಜೆಗಳು ಚೆನ್ನಾಗಿ ನಡೀತದೆ. ಎಲ್ಲಾರ್ಗೂ ಒಳ್ಳೇದಾಗೈತೆ.